ರೂಪಾಯಿಗಳ ಉಳಿತಾಯವನ್ನು ಮಾಡಿದಂಥ ಬಜೆಟ್ ಇವತ್ತು ನಾವೆಲ್ಲರೂ ಮಂಡನೆ ಮಾಡಿದ್ದೇವೆ. ಅದರ ಜೊತೆಗೆ ಸರ್ಕಾರದಿಂದ ಇನ್ನೂ ನಿರೀಕ್ಷೆಯನ್ನು ಭಾಳಷ್ಟು ಇಟ್ಕೊಂಡು ನಗರದ ಅಭಿವೃದ್ಧಿಗಾಗಿ ಭಾಳಷ್ಟು ಹಣ ತರಬೇಕು ಮತ್ತು ಇನ್ನೂ ಅನೇಕ ಸಮಸ್ಯೆಗಳದಾವು. ಅವುಗಳು ಕೂಡ ಅಮೃತ 2 ಯೋಜನೆ ಅಡಿಯಲ್ಲಿ ಈಗಾಗಲೇ ಎರಡನೇ ಹಂತದ ಕುಡಿಯುವ ನೀರಿನ ಯೋಜನೆ ಭಾಳ ಶೀಘ್ರದಲ್ಲಿ ಪ್ರಾರಂಭ ಆಗಬೇಕಾಗಿತ್ತು. ಅನಿವಾರ್ಯ ಮೊನ್ನೆ ನಮ್ಮ MP ಅವರು ಮತ್ತು ನಾವು ಸಭೆಯನ್ನು ನಡೆಸಿದಾಗ ಭಾಳಷ್ಟು ಡಿಲೇ ಆಗಿದೆ. ಅದಕ್ಕೆ ಅದನ್ನು ಆದಷ್ಟು ಬೇಗನೆ ಮಾಡಬೇಕು ಮತ್ತು ನಾನು ಸರ್ಕಾರದ ಹಂತದಲ್ಲಿ ಅದನ್ನು ಭಾಳಷ್ಟು ಬೇಗನೆ ಮಾಡ್ತಕ್ಕಂಥದ್ದು ಮಾಡಿದೆ. ಸುದೈವದಿಂದ ಈ ವರ್ಷ ನಾನು ಭಾಳ ಪ್ರಯತ್ನ ಮಾಡಿ ಹೆಗ್ಗೇರಿ ಕೆರೆಗೆ ನೀರು ತಂದ್ವಿ. ಅದರಿಂದ ನೀರು ಬಂತು. ಅದರ ಜೊತೆಗೆ ದೇವರ ಆಶೀರ್ವಾದದಿಂದ ಮಳೆನೂ ತುಂಬ ಬಂದು ಮೋಡಿ ಬಿಂದು ನೀರು ಸಾಕಷ್ಟು ಇವತ್ತು ನಮ್ಮ ಕೆರೆಗೆ ಸಂಗ್ರಹ ಆಗಿದೆ. 24x7 ನಾವು ಅದರಿಂದಲೇ ನಿರೀಕ್ಷೆ ಮಾಡ್ಕೊಂಡಿದ್ದೇವೆ. ನಮ್ಮ ಕೆರೆಯಿಂದ ಸಾಕಷ್ಟು ನೀರನ್ನು ತರಬೇಕು ಅಂತ ನಿರೀಕ್ಷೆ ನಮಗಿದೆ. ಈಗ ಅದರ ಜೊತೆಗೆ 2-3 ಹೊಂಡಗಳನ್ನು ಕೂಡ ತುಂಬಬೇಕು, ಅಂತರ್ಜಲ ಜಾಸ್ತಿ ಮಾಡಬೇಕು ಅನ್ನೋದು ಉದ್ದೇಶ. ಮುಲ್ಲನ್ ಕೆರೆ, ಬಸವೇಶ್ವರ ನಗರ ಮತ್ತು ಅಕ್ಮಾದೇವಿ ಹೊಂಡ, ಅದ ಮೂರು ಕೆರೆನೂ ತುಂಬಬೇಕು ಅಂತ ಮೊನ್ನೆ ನಾವು ಬೇರೆ ಯಾವುದೋ ಕಡೆಯಿಂದ ಪೈಪ್ ಇಸ್ಕೊಂಡು ಅದನ್ನು ಹಾಕಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವು ಸ್ವತಃ ನೋಡಿದ್ವಿ, ಅವಾಗ ಯಾವ್ಯಾವ ಅಲ್ಲಿ ಬೋರ್ ರೀಚಾರ್ಜ್ ಆಗಿರಲಿಲ್ಲ, ಬಂದ್ ಆಗಿದ್ವು. ಅದಕ್ಕೆ ನೀರು
ಹಾವೇರಿ ಜನತೆಗೊಂದು ಧಮಾಕ ಆಫರ್. ಬರೀ ಧಮಾಕ ಅಲ್ಲ, ಡಬಲ್ ಧಮಾಕ ಆಫರ್. 75% ರಿಯಾಯಿತಿ ದರದಲ್ಲಿ ಅತಿ ದೊಡ್ಡ ಮಾರಾಟ. ಇವುಗಳ ಜೊತೆಗೆ ನಿಮಗೆ ಸಿಗುತ್ತೆ 0% interest, 0% down payment, easy EMI ಕೂಡ. ಈ ಆಫರ್ ಮಾರ್ಚ್ 17ರವರೆಗೆ ಮಾತ್ರ. Sofa, dining table, cot, TV showcase ಇನ್ನೂ ಹಲವು. ಇಂದೇ ಭೇಟಿ ಕೊಡಿ ಶಿವಶಕ್ತಿ ಕಲ್ಯಾಣ ಮಂಟಪ, PB ರಸ್ತೆ, ಹಾವೇರಿ.
ಬಿಟ್ಟರೆ ರೀಚಾರ್ಜ್ ಆಗಿಲ್ಲ. ಆದ್ದರಿಂದ ರೀಚಾರ್ಜು ಭಾಳ ಅವಶ್ಯಕತೆ ಇದೆ. ಆಮೇಲೆ ನಾನು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎರಡಕ್ಕೂ ಹೊಂಡಕ್ಕೂ ನೀರು ದುಡ್ಡು ಹಾಕಿದ್ವಿ. ಅವನ್ನ ವಿಸ್ತಾರ ಮಾಡಬೇಕು, ಅವ್ರನ್ನ ಸ್ವಲ್ಪ ಒಳಗಡೆ ಇದನ್ನು ಮಾಡಬೇಕು ಅಂತ. ಈಗ ನಮ್ದು ಇದ್ರ ಹೊಂಡ, ಬಸವೇಶ್ವರ ಹೊಂಡಕ್ಕೆ ಈಗಾಗಲೇ ಕೆಲಸ ಪೂರ್ಣ ಮುಗಿಸಿದ್ದೇವೆ. ಸುತ್ತಿ ಅದ್ರ ಗಟಾರದ ನೀರು ಹೊರಗಡೆ ಬರಂಗೂ ಕೂಡ ಮಾಡಿದ್ದಾವೆ. ಆಮೇಲೆ ಒಳಗಡೆ ಎಲ್ಲ ಜನ ವಾಕಿಂಗ್ ಮಾಡಲಿಕ್ಕೆ ಇದನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾವೆ. ಅದು ಒಂದು ಹಂತದಲ್ಲಿದೆ. ಅಲ್ಲಿ ಒಂದು ವೇಸ್ಟ್ ವೇರ್ ಆಗ್ತದೆ. ವೇಸ್ಟ್ ವೇರ್ ಅಂದ್ರೆ ಲಕ್ಮಾಪುರ ಹೊಂಡಕ್ಕೆ ಮಳೆ ನೀರು ಬಂದು ಹೊರಗಡೆ ಹೋಗ್ಬೇಕು. ಅದರಿಂದ ಇಲ್ಲಿ ಕೆರೆಗಳ ಸುತ್ತಲೂ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಆ ಮನೆಗಳನ್ನು ತೆಗೆಯೋ ಹೊರತು ಅಲ್ಲಿ ವೇಸ್ಟ್ ವೇರ್ ಮಾಡೋಕ್ಕೆ ಬರಲ್ಲ. ಈಗ ನಾನು 450 ಮನೆಗಳನ್ನು ಈಗಾಗಲೇ ನಾಗೇನಮಟ್ಟೆಯಲ್ಲಿ ಇನ್ನು ಬಹುತೇಕ ಇನ್ನೂ ಒಂದು ತಿಂಗಳಲ್ಲಿ ನಿಮ್ಮನ್ನೆಲ್ಲ ಕರ್ಕೊಂಡೆ ಉದ್ಘಾಟನೆ ಮಾಡಿಸ್ತೇವೆ. ಅದಕ್ಕೂ ಏನು ಮಾಡಿದ್ದೇವೆ ಅಂದ್ರೆ 1 ಲಕ್ಷ ರೂಪಾಯಿ ಅವ್ರು ಕಟ್ಟಬೇಕು, ಉಳಿದಿದ್ದನ್ನು ಸರ್ಕಾರನೇ ಕಟ್ಟಬೇಕು ಅಂತೇಳಿ ಈಗ ಕ್ಯಾಬಿನೆಟಿಗೆ ತರ್ಸಾಕತ್ತೀನಿ. ಬಹುತೇಕ ನಾನು ಈ ಸೆಷನ್ ಮುಗಿಯೋದ್ರೊಳಗೆ ಕ್ಯಾಬಿನೆಟ್ ನಡೀತೈತಿ. ಆ ಕ್ಯಾಬಿನೆಟ್ ಒಳಗೆ 100% 1 ಲಕ್ಷ ಕಟ್ಟಿದ್ರೆ ಇದು ಮಾಡಿ ಮೊನ್ನೆ ಒಂದು ಸಭೆನೂ ಕೂಡ ಕರೆದಿದ್ದೀನಿ. ಎಲ್ಲ ಜನ ಪಾಪ ಖುಷಿಯಿಂದ 1 ಲಕ್ಷ ಕಟ್ತೀವ್ರಿ ನಾವು ಅಂತ ಹೇಳಿದಾರೆ. ಅದನ್ನು ಮಾಡಿದ ನಂತರ ಇಲ್ಲಿನೂ ಮನೆಗಳನ್ನು ಕಟ್ಟಕತ್ತೀವಿ. ಇನ್ನು ಎಷ್ಟು ಬೇಕಾದರೂ ಮನೆಗಳನ್ನು ಕೊಟ್ಟು ಈ ಸಾರಿ ಮತ್ತೆ ಮನೆ ಕಟ್ಟಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡೋಣ. ನಾವು ಒಂದು ಉದ್ದೇಶ ಇದೆ ನನಗೆ, ಹಾವೇರಿ ನಗರದಲ್ಲಿ ಯಾರೂ ನನಗೆ ಮನೆ ಇಲ್ಲ ಅಂತ ಅಂದಿರಬಾರ್ದು, ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡಬೇಕು. ಆದ್ದರಿಂದ ಅದು ಒಂದು ಕೆಲಸ ಮಾಡಬೇಕು. ಕುಡಿಯೋ ನೀರಿಂದು ಹೈಕೋರ್ಟ್ನೊಳಗೆ ಅದು ಕೇಸು ಇತ್ತು, ಅದು ಕೋಲ್ಕತ್ತಾ ಹೈಕೋರ್ಟ್ನೊಳಗಿತ್ತು 24/7. ಅದನ್ನು ಈಗ ನಮ್ಮ ಕರ್ನಾಟಕ ಸರ್ಕಾರದ ಹೈಕೋರ್ಟಿಗೆ ಬಂದಿದೆ. ಆದಷ್ಟು ಬೇಗನೆ ಅದು ಕೂಡ ಸಂಜೀವಣ, ಅದು ಕೂಡ ಈ ಕೆಲಸ ನಡಿಬೇಕು. ಅದನ್ನು ನಾನು ನೀನು ಈಗ ಬೈರತಿ ಸುರೇಶ್ ಹತ್ರ ಹೋಗಿ ಅದನ್ನು ಆದಷ್ಟು ಬೇಗನೆ ಮಾಡಿ ಮುಂದಿನ ಈ ಬಜೆಟ್ ನಾವು ಮಂಡನೆ ಮಾಡೋದ್ರೊಳಗಾಗಿ ನಮಗೇನಿದೆ ಶುದ್ಧ ಕುಡಿಯುವ ನೀರು ಕೊಡಬೇಕು ಮತ್ತು UGD ಕಲೆಕ್ಷನನ್ನು ಎಲ್ಲ ರೀತಿಯಿಂದ ಆಗಬೇಕು ಅನ್ನೋದಕ್ಕೆ ಸರ್ಕಾರ ಸಾಕಷ್ಟು ಪ್ರಯತ್ನ ಮಾಡಿದೆ. ಅದು ಸುಮಾರು 18-19 ವರ್ಷದಿಂದ UGD ಕೆಲಸ ಕಂಟ್ರೋಲ್ ಆಗಿಲ್ಲ, ಹಾಗೆ ನಿಂತ್ಕೊಂಡಿದೆ. ನಮ್ಮ ನೀರು ಹೊಳಿಗೆ ಸೇರ್ತದೆ, ಹೊಳಿಗೆ ಸೇರೋದನ್ನು ಯಾರೂ ಪ್ರಶ್ನೆ ಮಾಡಿಲ್ಲ. ಅದರಿಂದ ಏನೋ ಬಾಳೆ ಬೆಚ್ಚಗಾಗಿದೆ. ಅದನ್ನು ಕಂಪ್ಲೀಟಾಗಿ ಮಾಡಲೇಬೇಕು. ಅದು ನಮ್ಮ ನಗರಸಭೆ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು. ಆಮೇಲೆ ರಾಜಕಾಲುವೆಗಳು ಮುಚ್ಚಿ ಹೋಗಿ ಅದರಿಂದ ಭಾಳ ತೊಂದರೆ ಆಗಿದೆ, ಊರೊಳಗೆ ನೀರು ನುಗ್ತದೆ ಅಂತ ಹೇಳಿ ಈ ಸರಿ ನಾನು ಸಂಜೀವಣ್ಣವರು ಸೇರಿಕೊಂಡು ಪೂರ್ಣ ಪ್ರಮಾಣದ ರಾಜಕಾಲುವೆಯನ್ನು ಮಾಡಬೇಕು. ಅದಕ್ಕೆ ಇನ್ನೂ ಒಂದು 2 ಕೋಟಿ ಆಗಲಿ 3 ಕೋಟಿ ಆಗಲಿ ಸರ್ಕಾರದಿಂದ ಅನುದಾನ ತಂದು ಈಗ ಸದ್ಯ ಒಂದು 2 ಕೋಟಿ ಅದನ್ನು ಕೂಡ ಮಾಡಬೇಕು. ಅದರಿಂದ ಬರ್ತಕ್ಕಂಥ ನೀರು ಸೀದಾ ಹರಿದು ಹೋಗ್ಬೇಕು. ಮೊನ್ನೆ ಒಂದು ಹುಡುಗ ಕೂಡ ನೀರೊಳಗೆ ಬಿದ್ದು ಸತ್ತು ಹೋತು, ಅದು ದುರ್ದೈವದ ಸಂಗತಿ. ಅದರಿಂದ ಅದು ಯಾವುದೂ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನೆಲ್ಲ ಪ್ರಾಮಾಣಿಕವಾಗಿ.
ಹಾವೇರಿ ಜನತೆಗೊಂದು ಧಮಾಕ ಆಫರ್. ಬರೀ ಧಮಾಕ ಅಲ್ಲ, ಡಬಲ್ ಧಮಾಕ ಆಫರ್.
75% ರಿಯಾಯಿತಿ ದರದಲ್ಲಿ ಅತಿ ದೊಡ್ಡ ಮಾರಾಟ. ಇವುಗಳ ಜೊತೆಗೆ ನಿಮಗೆ ಸಿಗುತ್ತೆ 0% interest, 0% down payment, easy EMI ಕೂಡ. ಈ ಆಫರ್ ಮಾರ್ಚ್ 17ರವರೆಗೆ ಮಾತ್ರ. Sofa, dining table, cot, TV showcase ಇನ್ನೂ ಹಲವು. ಇಂದೇ ಭೇಟಿ ಕೊಡಿ ಶಿವಶಕ್ತಿ ಕಲ್ಯಾಣ ಮಂಟಪ, PB ರಸ್ತೆ, ಹಾವೇರಿ.
ಪ್ರಯತ್ನ ಮಾಡ್ತಾರೆ. ಇನ್ನೂ ನಗರದ ಸೌಂದರ್ಯೀಕರಣ ಆಗಬೇಕು, ಇನ್ನೂ ಕುಡಿಯೋ ನೀರಿನ ಜೊತೆಗೆ ಲೈಟ್ಗಳು ಕೂಡ ಊರು ತುಂಬ ಆಗಬೇಕು. ಅದರಿಂದ ಈಗ 10 ಲಕ್ಷನ
ಈಗ 84 ಲಕ್ಷದ ಸರ ವಾಲ್ಮೀಕಿ ಸರ್ಕಲಿಂದ RTO ಆಫೀಸ್ವರೆಗೆ ಸಿಂಗಲ್ ಪೋಲ್ ಸರ್. ಏನು ಡಿವೈಡರ್ ಹಾಕ್ಯಾವಲ್ಲ, ಅದೇ ಟೈಪ್ ಈಗೇನು ಬಸವಣ್ಣ ಮನೆ ಮುಂದೆ ಹಾಕ್ಯಾವಲ್ಲ ಸರ್, ಸಿಂಗಲ್ ಪೋಲ್ ಸರ್.
ಅದರ
ಅವು ಈಗ ಟೆಂಡರ್ ಕರೀತಾರೆ ಸರ್.
ಈಗ ಅದು 76 ಲಕ್ಷನ 86 ಲಕ್ಷ ಐತಲ್ಲ ಅದು ಮೊನ್ನೆ
84 ಲಕ್ಷ ಐತೆ ಸರ್.
82 sir. 82.
85 ಲಕ್ಷದ್ದು ಅದನ್ನು ಕೂಡ ಈಗ ಸ್ಟೇಟ್ ಟೆಂಡರ್ ಕರೆದು ಇದನ್ನು ಮಾಡಲಿಕ್ಕೆ ನಿನ್ನೆನೂ ಕೂಡ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಮಾತಾಡಿದ್ದಾವೆ, ಅದು ಕೂಡ ಆಗ್ತದೆ. ಒಟ್ಟಾರೆಯಾಗಿ ಹಾವೇರಿ ನಗರದಲ್ಲಿರ್ತಕ್ಕಂಥ ಈಗೇನು ನಾನು ಸ್ಲಮ್ನೊಳಗೇನು ಇದ್ದಾರಲ್ಲ ಅವ್ರ ಮನೆಗಳು, ಅವರಿಗೆಲ್ಲರಿಗೂ ಈಗೇನು ಕೆರೆ ಮ್ಯಾಲ ಮನೆ ಕಟ್ಕೊಂಡಾರ ಅವರಿಗೂ ಕೂಡ ಸದ್ಯದೊಳಗೆ ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಮನೆ ಕಟ್ಟಿ ಅದನ್ನು ಮಾಡಿ ವೇಸ್ಟ್ ವೇರ್ ಮಾಡ್ತಕ್ಕಂಥದ್ದು ಅದೆಲ್ಲವೂ ಕೂಡ ಆಗ್ತದೆ. ಈ ವರ್ಷನ ಮುಗಿಸ್ತದೆ. ಈ ಮನೆಗಳು ರೆಡಿ ಆಗಿದ್ದಾವು, ಕೊಡ್ತೀವಿ. ಇನ್ನೂ ಅನೇಕ ಸಮಸ್ಯೆಗಳು ನಮ್ಮ ನಗರದಲ್ಲಿದೆ. ಇನ್ನು ಮೊನ್ನೆ ನಿಮಗೆಲ್ಲ ಗೊತ್ತಿದ್ದಾಗ ಮೆಹಬೂಬ್ ನಗರ ಅಲ್ಲೆಲ್ಲ ಸರ್ಕಾರದಿಂದ ಫಂಡ್ ತಂದು ಅದೆಲ್ಲ ರಸ್ತೆಗಳು, ಚರಂಡಿಗಳು ಎಲ್ಲವೂ ಕೂಡ ಮಾಡಿಸಿದ್ರು. ಅದು ಒಂದು ಭಾಗ. ಇನ್ನೊಂದು ಭಾಗದಲ್ಲಿ ನಮಗೀಗ ದಂಡದ ರೊಕ್ಕ ಒಂದು ಕೊಟ್ಟು ಒಂದು ವರ್ಷದ ದಂಡ ಅಲ್ಲ ಸರ್, ಒಂದು ವರ್ಷದ ದಂಡ ಪ್ಲಸ್ ಒಂದು ವರ್ಷದ ಟ್ಯಾಕ್ಸು ಎರಡೂ ಸೇರಿ ಬಿ ಖಾತೆ ಯಾರ್ಯಾರು ಮಾಡ್ತಾರ ಅದನ್ನು ಮಾಡಿಸ್ತೇವೆ.
ಹೌದು ಸರ್, ಹೌದು ಸರ್. ದಂಡ.
ದಯಮಾಡಿ ಎಲ್ಲ ಸದಸ್ಯರು ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ಯಾರ್ಯಾರು ರೆವಿನ್ಯೂ ಸೈಟ್ನಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದಾರೆ ಅದನ್ನು ಖಾತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ಇನ್ನೂ ಕೆಲವು ಸಮಸ್ಯೆಗಳದಾವು, ಅವನ್ನ ನಾನು ನನ್ನ ಹಂತದಲ್ಲಿ ಸರ್ಕಾರದ ಮಟ್ಟದಲ್ಲಿ ಮಾಡ್ತೇನೆ. ಈಗ ಯಾಕಂದರೆ ಎರಡು ಮಂದಿಗೆ ಕೊಟ್ಟು ಒಬ್ರಿಗೆ ಕೊಡಲಿಲ್ಲ ಅಂದ್ರೆ ಅವನಿಗೆ ಅನ್ಯಾಯ ಆಕತಿ. ಅದಕ್ಕೆ ಏನು ಮಾಡ್ಬೋದು ಸರ್ಕಾರ, ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆ ರೆವಿನ್ಯೂ ಮಿನಿಸ್ಟರ್ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗನೆ ಅದನ್ನು ಕೂಡ ಅವರಿಗೂ ಕೂಡ ಕೊಡಿಸಿದ್ರೆ ನಮ್ಮ ಟ್ಯಾಕ್ಸ್ ಭಾಳಷ್ಟು ಬರ್ತದೆ. ಅದರಿಂದ ನಾನು ಏನು ಮುಂದಿನ ಸಲ ಒಂದು 50 ಲಕ್ಷ ಉಳಿತಾಯ ಬಜೆಟ್, 5 ಲಕ್ಷದ ಪರವಾಗಿ 50 ಲಕ್ಷ ಉಳಿತಾಯ ಮಾಡಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು.